ಉತ್ತರ ವಿಭಾಗದ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೃಹತ್ ಧರೆಗೆ ಉರುಳಿರುವಂತದ್ದು. ಸದ್ಯ ಇರ್ತಕ್ಕಂಥ ಸ್ಥಳ ಇದು ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೂಗಳತೆಯ ದೂರದಲ್ಲಿರ್ತಕ್ಕಂತಹ ಬೃಹತ್ ಅರಳಿ ಮರ ಏನಿದೆ, ಈ ಒಂದು ಅರಳಿ ಮರ ಇವತ್ತು ಸಂಜೆ ಆರು ಐವತ್ತರ ಸರಿಸುಮಾರಿಗೆ ಧರೆಗೆ ಉರುಳಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಇದು ಬೃಹತ್ ಅರಳಿ ಮರ ಆಗಿರ್ತಕ್ಕಂಥದ್ದು. ಸಾಕಷ್ಟು ನೂರಾರು ವರ್ಷಗಳ ಹಿಂದ್ ಹಿಂದೆ ಬೆಳೆದಂಥ ಈ ಒಂದು ಮರ ಸಾಕಷ್ಟು ಅಂದ್ರೆ ಬುಡ ಏನಿದೆ ಅದು ಕಂಪ್ಲೀಟ್ ಆಗಿ ಬುಡವೆಲ್ಲವೂ ಕೂಡ ಕೊಳೆತು ಹೋಗಿತ್ತು. ಆದ್ರೆ ಇಲ್ಲಿನ ಸಂಬಂಧಪಟ್ಟಿರ್ತಕ್ಕಂತಹ ಫಾರೆಸ್ಟ್ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿರಲಿಲ್ಲ. ಸ್ಥಳೀಯವಾಗಿ ಇರ್ತಕ್ಕಂತಹ ಏನು ಗ್ರಾಮ ಪಂಚಾಯತಿ ಇರ್ಬೋದು, ಮತ್ತೆ ಜೊತೆಗೆ ಅಧಿಕಾರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿಲ್ಲ. ನಾವು ಏನ್ ನೋಡ್ತೀವಿ, ಈ ಮರ ಒಳಭಾಗದಲ್ಲಿ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಏನು ಹಾಳಾಗಿದ್ದು, ಅಂದ್ರೆ ಮರ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಹಾಳಾಗಿತ್ತು. ಆ ಕೊಂಚ ಅಂದ್ರೆ ಮೇಲ್ಭಾಗದಲ್ಲಿರ್ತಕ್ಕಂಥ ತಿಗಡು ಏನಿದೆ ಆ ತಿಗಡು ಮಾತ್ರ ಹಿಡ್ಕೊಂಡಿತ್ತು. ಇವತ್ತು ಸಂಜೆ ಏಳು ಗಂಟೆ ಸರಿಸುಮಾರಿಗೆ ಬೃಹತ್ ಅರಳಿ ಮರ ಧರೆಗೆ ಧರೆಗೆ ಉರುಳಿರ್ತಕ್ಕಂಥದ್ದು. ಈ ವೇಳೆಗೆ ಏನು ಸ್ಯಾಂಡಲ್ವುಡ್ ಪ್ರೀಮಿಯರ್ ಲೀಗ್ ಪಕ್ಕದಲ್ಲೇ ಅಂದ್ರೆ ಕಾ ಒಂದು ಖಾಸಗಿ ಕಾಲೇಜಿನ ಮೈದಾನದಲ್ಲಿ ಒಂದು ಸ್ಯಾಂಡಲ್ವುಡ್ ಪ್ರೀಮಿಯರ್ ಲೀಗ್ ನಡೀತಾ ಇತ್ತು. ಆ ಪ್ರೀಮಿಯರ್ ಲೀಗ್ ಅನ್ನ ನೋಡ್ಕೊಂಡು ವಾಪಸ್ ಆಗ್ತಿರ್ತಕ್ಕಂತಹ ಯುವತಿ ಏನಿದ್ಲು, ಆ ಯುವತಿ ಇದೇ ರೈಲ್ವೆ ಟ್ರ್ಯಾಕ್ ಇದೆ ಪಕ್ಕದಲ್ಲಿ, ಅಲ್ಲಿಂದ ಆಕೆ ಬರ್ತಾಳೆ. ಆ ಬಂದ ಸಂದರ್ಭದಲ್ಲಿ ಏಕಾಏಕಿ ಒಂದು ಮರ ಬೀಳುತ್ತೆ. ಬಿದ್ದ ಸಂದರ್ಭದಲ್ಲಿ ರೆಂಬೆ ಏನ್ ಕಾಣ್ತಿದೆ, ಆ ರೆಂಬೆ ಆ ಬೈಕ್ ಮೇಲೆ ಬೀಳುತ್ತೆ. ಇಬ್ಬರು ಕೀರ್ತನಾ ಮತ್ತೆ ಸ್ನೇಹಿತೆ ಇಬ್ಬರು ಕೂಡ ಆ ಸ್ಥಳಕ್ಕೆ ಅಂದ್ರೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಕೆಯ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಆಕೆಯ ಸ್ಥಳದಲ್ಲೇ ಆ ಸಾವನ್ನಪ್ಪಿರ್ತಕ್ಕಂಥ ಘಟನೆಯಲ್ಲಿ ಆಕೆಯ ಏನು ಮೃತದೇಹವನ್ನ ಸದ್ಯ ಸಪ್ತಗಿರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಸರಿ ಬಾ, ಸರಿ ಬಾ, ಸರಿ ಬಾ.
ಮತ್ತೊಂದು ಆಕೆಯ ಸ್ನೇಹಿತ ಅಂದ್ರೆ ಕೀರ್ತನಾ ಸ್ನೇಹಿತೆ ಏನಿದೆ ಆಕೆಯನ್ನ ಚಿಕಿತ್ಸೆಗೆ ಒಳಪಡಿಸಲಾಗಿದೆ. ನಾವು ಏನ್ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಇದು ಬೈಕ್ ಏನಿದೆ ಇದು ಆಕೆ ಓಡಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಬೈಕ್. ಆಕೆ ಆ ಸ್ಯಾಂಡಲ್ವುಡ್ ಪ್ರೀಮಿಯರ್ ಲೀಗ್ ಏನ್ ನಡೀತಾ ಇತ್ತು ಇಲ್ಲಿ, ಅದನ್ನ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ಬಂದಿದ್ದು. ಸಾಕಷ್ಟು ಸೆಲೆಬ್ರಿಟಿಗಳು ಬರ್ತಾರೆ ಅಂತ ಹೇಳಿ ಆಕೆ ಬಂದಿದ್ದು. ಸದ್ಯ ವಾಪಸ್ ಆಗುವಂತ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಇಲ್ಲಿ ಆ ನಿಜವಾಗ್ಲೂ ಕೂಡ ಫಾರೆಸ್ಟ್ ಅಧಿಕಾರಿ ಅಂದ್ರೆ ಅರಣ್ಯ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಆ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದೆ. ಮರವನ್ನ ತೆರವುಗೊಳಿಸಬೇಕಾಗಿತ್ತು. ಆ ಸ್ಥಳೀಯವಾಗಿ ಒಂದಷ್ಟು ಜನ ಇಲ್ಲಿ ನಿಂತಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಮೇಡಮ್, ಮರ ಕಂಪ್ಲೀಟ್ ಆಗಿ ಹಾಳಾಗಿದೆ, ಅದನ್ನ ತೆರವು ಮಾಡಿಸ್ಬೇಕಾಗಿತ್ತು, ಯಾಕೆ ಎಲ್ಲೋ ನಿರ್ಲಕ್ಷ್ಯ ಮಾಡಿದ್ರೆ ಅರಣ್ಯಾಧಿಕಾರಿಗಳು ಅಂತ ಅನ್ಸುತ್ತಲ್ಲ?
ಸರ್, ಈ ಹಿಂದೆನೆ ನಾವು ಅವ್ರ ಪತ್ರ ಬರ್ದಿದ್ವಿ, ಈ ತರ ಇದೆ. ಲಾಸ್ಟ್ ಟೈಮ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ನಮಗೆ ಒಂದು ಕೊಂಬೆ ಬಿದ್ದಿತ್ತು. ಆಗ್ಲೇ ನಾವು ಅವ್ರಿಗೆ ಕೊಟ್ವಿ, ಆಕ್ಷನ್ ಅಲ್ಲಿ ಇದೆ ಮಾಡ್ತೀವಿ ಮೇಡಮ್ ಅಂತ ಹೇಳಿದ್ರು. ಆದ್ರೆ ವಿಪರ್ಯಾಸ ಇವತ್ತು ಈ ತರ ಒಂದು ದುರ್ಘಟನೆ ನಡೆದಿದೆ. ಸ್ಥಳಕ್ಕೆ ಭೇಟಿ ನೀಡಿ ಇಮಿಡಿಯೇಟ್ ಆಗಿ ನಾವು ಏನ್ ಆಕ್ಷನ್ ತಗೋಬೇಕು ಗ್ರಾಮ ಪಂಚಾಯತಿಯಿಂದ ನಾವು ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಆದಷ್ಟು ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ನಮ್ಮ ಪೊಲೀಸವರು, ಸ್ಥಳೀಯ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಅವರು ಮತ್ತೆ ಟ್ರಾಫಿಕ್ ಪೊಲೀಸವರು ನಮಗೆ ಸಹಕಾರ ನೀಡಿ ನಮ್ಮ ಜೊತೆ ಇಲ್ಲಿ ಏನು ಈ ತೆರವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ.
ಮೇಡಮ್, ಆ ಮರವನ್ನು ನೋಡಿದ್ರೆ ನೂರಾರು ವರ್ಷಗಳ ಹಿಂದೆ ಇರ್ತಕ್ಕಂಥ ಮರ ಅದು ಕಂಪ್ಲೀಟ್ ಆಗಿ ಒಳಭಾಗದಲ್ಲಿ, ಮರದ ಒಳಭಾಗದೆಲ್ಲವೂ ಕೂಡ ಹಾಳಾಗಿದೆ. ಇನ್ನ ಸುತ್ತ ತಿಗಡೇನಿದೆ ಅದು ಮಾತ್ರ ಇರ್ತಕ್ಕಂಥದ್ದು. ಅದನ್ನ ತೆರವುಗೊಳಿಸ್ಬೋದಾಗಿತ್ತಲ್ಲ ಸ್ಥಳೀಯವಾಗಿ? ನೀವು ಗ್ರಾಮ ಪಂಚಾಯತಿಲಿ ಇದ್ದೀರಿ ಅಂತ ಹೇಳ್ತಿದ್ರಿ, ಅರಣ್ಯ ಇಲಾಖೆಯವ್ರನ್ನ ಕರೆಸಿ ನೀವೇ ಖುದ್ದು ಮಾಡಿಸ್ಬೋದಾಗಿತ್ತಲ್ಲ?
ಸರ್, ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ ಸರ್, ಅದು ಪಿ ಡಬ್ಲ್ಯೂ ಡಿ ರಸ್ತೆ. ಆದ್ರೂ ಸಹ ಸಾರ್ವಜನಿಕರಿಗೆ ಈ ಥರ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಈ ಹಿಂದೆನೇ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಸಹ ನೀಡಿದ್ವಿ. ನೀವು ಸ ನೀವು ಅರಣ್ಯಾಧಿಕಾರಿಗಳು ಆರ್ ಎಫ್ ಒನವರು ಬಂದಿದ್ದಾರೆ, ಆ ಕಡೆ ಇದ್ದಾರೆ ಕಾರ್ಯಾಚರಣೆಯಲ್ಲಿ, ನೀವು ಅವ್ರ ಜೊತೆ ಸಂಪರ್ಕಿಸ್ಬೋದು ಸರ್.
ಹ್ಮ್ ಸದ್ಯ ಈಗ ಒಂದು ಹುಡುಗಿ ಮೃತಪಟ್ಟಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಬಹಳ ದುಃಖ ಆಗುತ್ತೆ ಸರ್ ಈ ದುರ್ಘಟನೆ. ಏನು ದಸರಾ ಹಬ್ಬ ಕಳೆದ ಮಾರನೇ ದಿನದಲ್ಲೇ ಅದು ನಮ್ಮ ಗ್ರಾಮದಲ್ಲಿ ಅಬೂದ್ಗುದ್ ಮರಕ್ಕೆ ಬಹಳ ವಿಶಿಷ್ಟವಾದ ಒಂದು ಆ, ಇತಿಹಾಸ ಇದೆ. ಅಲ್ಲಿ ನಾವೆಲ್ಲ ನಂಬಿದ್ವಿ ದೇವರಿದೆ ಅಂತ. ಅಂಥ ಮರನೇ ಇವತ್ತು ಬಿದ್ದಿದೆ ಅಂದ್ರೆ ಬಹಳಷ್ಟು ದುಃಖ ಆಗ್ತಿದೆ. ಆ ಕುಟುಂಬಕ್ಕೆ ನಾವು ಯಾವ ರೀತಿ ಸಾಂತ್ವನ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಈ ತರ ಒಂದು ಪರಿಸ್ಥಿತಿ ಬಂದಿದೆ ಅಂತ ನಮಗೆ ಎಲ್ಲ ದುಃಖ ಆಗುತ್ತೆ.
ಇದಿಷ್ಟು ಇನ್ನು ಸ್ಥಳೀಕರ ಮಾತುಗಳಾಗಿದ್ವು. ಇನ್ನ ಆ ಮರವನ್ನ, ಬೃಹತ್ ಅರಳಿ ಮರವನ್ನ ನೋಡೋದಾದ್ರೆ ಈಗಾಗಲೇ ಸತತ ಎರಡು ಗಂಟೆಗಳಿಂದಲೂ ಕೂಡ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಮರವನ್ನ ತೆರವುಗೊಳಿಸುವಂತ ಕೆಲಸವನ್ನ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಸ್ಥಳೀಯವಾಗಿರ್ತಕ್ಕಂಥವರೆಲ್ಲರೂ ಕೂಡ ಇದನ್ನ ತೆರವುಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನ ಈ ಒಂದು ಮರ ಬಿದ್ದಂತ ಹಿನ್ನೆಲೆಯಲ್ಲಿ ಲೈಟ್ ಕಂಬಗಳು ಅಂದ್ರೆ ವಿದ್ಯುತ್ ಸಂಪರ್ಕ ಕಂಪ್ಲೀಟ್ ಆಗಿ ಇಲ್ಲಿನ ಹತ್ತು ಕಿಲೋಮೀಟರ್ ವರೆಗೆ ವರೆಗೆ ಕಂಪ್ಲೀಟ್ ಆಗಿ ವಿದ್ಯುತ್ ಸಂಪರ್ಕ ನಿಲ್ಲಾಗಿದೆ. ಅಂದ್ರೆ ಸಂಪರ್ಕ ಕಡಿತವಾಗಿದೆ. ಕಂಬಗಳು ಅಂದ್ರೆ ವಿದ್ಯುತ್ ಕಂಬಗಳು ಕೂಡ ಧರೆಗೆ ಉರುಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ಸಂಪರ್ಕವನ್ನು ಕಡಿತ ಮಾಡಲಾಗಿದೆ. ಒಟ್ಟಾರೆಯಾಗಿ ಇವತ್ತು ಅರಳಿ ಮರ, ಬೃಹತ್ ಅರಳಿ ಮರ ಮರ ನೆಲಕ್ಕೆ ಉರುಳಿದಂತ ಹಿನ್ನೆಲೆಯಲ್ಲಿ ಒಂದು ಹುಡುಗಿ ಸಾವನ್ನಪ್ಪಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರ್ಘಟನೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಸುಶೀಲ್ ಜೊತೆ ಮಂಜುನಾಥ್, ಟಿವಿ ನೈನ್, Nelamangala.